ಭಾರತೀಯ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರರ್ಸ್ ಅಸೋಸಿಯೇಷನ್, ಭಾರತೀಯ ವಿದ್ಯುತ್ ಉಪಕರಣಗಳ ಉತ್ಪಾದನಾ ಉದ್ಯಮದ ಅಪೆಕ್ಸ್ ಅಸೋಸಿಯೇಷನ್ ಬೆಂಗಳೂರಿನಲ್ಲಿ ಎಲೆಕ್ರಾಮದ ದಕ್ಷಿಣ ವಲಯದ ಪೂರ್ವ ವೀಕ್ಷಣೆಯನ್ನು ಆಯೋಜಿಸಿದೆ. ಸಾವಿರದ ನೂರಕ್ಕೂ ಹೆಚ್ಚು ಪ್ರದರ್ಶಕರು, ನಾಲ್ಕು ಲಕ್ಷ ಸಂದರ್ಶಕರು, ಹದಿನೈದು ಸಾವಿರ ಬಿ ಟು ಬಿ ಸಭೆಗಳು, ಎಂಬತ್ತು ದೇಶಗಳಿಂದ ಆರುನೂರಕ್ಕೂ ಹೆಚ್ಚು ಹೋಸ್ಟ್ ಮಾಡಿದ ಖರೀದಿದಾರರು ಮತ್ತು ಹತ್ತಕ್ಕೂ ಹೆಚ್ಚು ದೇಶದ ಪೆವಿಲಿಯನ್ಗಳ ಯೋಜಿತ ಹಾಜರಾತಿಯೊಂದಿಗೆ ಎಲೆಕ್ರಮನ ಹದಿನಾರನೇ ಆವೃತ್ತಿ ವಿಶ್ವದ ಅತಿದೊಡ್ಡ ಎಲೆಕ್ಟ್ರಿಕಲ್ ಪ್ರದರ್ಶನವು ಉತ್ತಮ ಮತ್ತು ಹಿಂದೆಂದಿಗಿಂತಲೂ ದೊಡ್ಡದಾಗಿ ಭರವಸೆ ನೀಡುತ್ತದೆ. ಬೆಂಗಳೂರಿನಲ್ಲಿ ನಡೆದ ಪೂರ್ವ ವೀಕ್ಷಣೆ ಸಮಾರಂಭದಲ್ಲಿ ಉದ್ಯಮದ ಪ್ರಮುಖರು, ಸ್ಟಾರ್ಟ್ಅಪ್ ಸಮುದಾಯಗಳು, ಮಧ್ಯಸ್ಥಗಾರರು ಮತ್ತು ಸರ್ಕಾರಿ ಅಧಿಕಾರಿಗಳು ಕರ್ನಾಟಕದ ಎಲೆಕ್ಟ್ರಿಕಲ್ ಮತ್ತು ಅಲೈಡ್ ಎಲೆಕ್ಟ್ರಾನಿಕ್ಸ್ ಕ್ಷೇತ್ರದ ಭವಿಷ್ಯದ ಕುರಿತು ಚರ್ಚಿಸಿದರು. ನವೀಕರಿಸಬಹುದಾದ ಶಕ್ತಿ, ಹೊಸ ಶಕ್ತಿಗಳು, ಇ ಮೊಬಿಲಿಟಿ, ಬ್ಯಾಟರಿ ಸಂಗ್ರಹಣೆ ಮತ್ತು ಚಾರ್ಜಿಂಗ್ ಮೂಲಸೌಕರ್ಯಗಳ ಬೆಳವಣಿಗೆಗೆ ಅಪಾರ ಸಾಮರ್ಥ್ಯವನ್ನು ಇವೆಂಟ್ ಒತ್ತಿ ಹೇಳಿತು. ಐಇಮಾ ತನ್ನ ವಿಶೇಷ ಸ್ಟಾರ್ಟ್ಅಪ್ ಪ್ರೋಗ್ರಾಂ ಎಲೆಕ್ಟ್ರಾ ವರ್ಕ್ಸ್ ಸ್ಪಾರ್ಕ್ಸ್ಗಾಗಿ ಅಪ್ಲಿಕೇಶನ್ ತೆರೆಯುವಿಕೆಯನ್ನು ಕಳೆದ ಆವೃತ್ತಿಗಿಂತ ಮೂರು ಪಟ್ಟು ಸ್ಟಾರ್ಟ್ಅಪ್ಗಳ ಭಾಗವಹಿಸುವಿಕೆಯ ಗುರಿಯೊಂದಿಗೆ ಘೋಷಿಸಿತು. ಹಿಂದಿನ ಆವೃತ್ತಿಯಲ್ಲಿ ಭಾಗವಹಿಸುವ ಸ್ಟಾರ್ಟ್ಅಪ್ಗಳಲ್ಲಿ ನಾಲ್ಕನೇ ಒಂದು ಭಾಗದಷ್ಟು ಈ ಪ್ರದೇಶದಿಂದ ಬಂದಿದ್ದವು. ಈ ವರ್ಷ ನಾವು ನಮ್ಮ ಗುರಿಯನ್ನು ಮೂರು ಪಟ್ಟು ಹೆಚ್ಚಿಸುತ್ತಿದ್ದೇವೆ ಮತ್ತು ಒಟ್ಟಾರೆ ಬೆಂಗಳೂರು ಮತ್ತು ಕರ್ನಾಟಕದಿಂದ ಇನ್ನೂ ಹೆಚ್ಚಿನ ಪ್ರಾತಿನಿಧ್ಯವನ್ನು ನಿರೀಕ್ಷಿಸುತ್ತೇವೆ. ಸ್ಟಾರ್ಟ್ಅಪ್ಗಳು ಎಲೆಕ್ಟ್ರಿಕಲ್ ಮತ್ತು ಅಲೈಡ್ ಎಲೆಕ್ಟ್ರಾನಿಕ್ಸ್ ಕ್ಷೇತ್ರದಲ್ಲಿ ನಾವು ಚಾಲನೆ ಮಾಡುವ ಗುರಿಯನ್ನು ಹೊಂದಿರುವ ಪರಿವರ್ತನೆಯ ಹೃದಯಗಳಾಗಿವೆ ಎಂದು ಐಇಮಾ ಚುನಾಯಿತ ಅಧ್ಯಕ್ಷ ಸುನಿಲ್ ಸಿಂಘ್ವಿ ಅವರು ಹೇಳಿದರು.
National and global issues both. The energy transition is not specific to the country, it is a global phenomena, and India is working with the Indian companies as well as with the global companies for the supporting the smooth energy transition. And our members not only supply products to Indian customers, but we are exporting, as we told earlier, to many parts of the world. And our export is today more than twelve billion dollars, and we want to increase to twenty-five billion.
twelve billion.
So we are really contributing. As I said, many multinationals have set up their large development center in the country. So India has become a hub of the electrical design and manufacturing. I think green energy is happening, as I already told, more than fifty percent, almost fifty percent installed capacity is green energy. The Karnataka itself has invested more, is invested more than two thousand crore by a private company to make electrolyzers for the green hydrogen. So journey is started. I think as we, we've been talking for last one hour, the future is green.
Green.
Because every country in the world is moving away from fossil fuel to meet the net zero target with the corporate countries. And therefore, green energy, battery storage, E V, this will be the future.
So green energy is the way in which we will secure our planet for our future generations. And if we do not do that, uh, we are, uh, we know the consequences. And in light of that, all over, uh, yeah, we are, we are late, but we hope we will catch up.
Hope we are not late. Catch.
ಈಮಾ ಅನ್ನೋದು ಭಾರತದಲ್ಲೇ ಹುಟ್ಟಿ ಇಲ್ಲೇ ತನ್ನ ರೂಪನ ಪಡ್ಕೊಂಡಿರೋದು. ಆದರೆ ಜಾಗತಿಕ ಮಟ್ಟದಲ್ಲಿ ತುಂಬ ದೊಡ್ಡದಾಗಿ ಬೆಳೆದಿದೆ. ಇವಾಗ ನಾವು ಎಲೆಕ್ರಮ ಅಂತ ಏನು ಮಾತಾಡ್ತಿದ್ದೀವಿ, ಈ ಪ್ರದರ್ಶನ ವಿಶ್ವದಲ್ಲೇ ಇದು ಎಲ್ಲೂ ಆಗಲ್ಲ, ಅಷ್ಟು ದೊಡ್ಡ ಪ್ರದರ್ಶನ ಇದು. ಮಹಾಕುಂಭಮೇಳ ಅಂದರೆ ಹೇಗೆ ಎಲ್ಲ ದೇಶಗಳಿಂದ, ವಿದೇಶ ದೇಶಗಳಿಂದ ಎಲ್ಲ ಜನ ಬರ್ತಾರೋ ಹಾಗೆ ವಿದ್ಯುತ್ ಶಕ್ತಿಗೆ ಸಂಬಂಧಪಟ್ಟಾಗೆ, ಇಂಧನಗಳಿಗೆ ಸಂಬಂಧಪಟ್ಟಾಗೆ ಇಲ್ಲಿಗೆ ಎಲ್ಲ ಕಡೆಯಿಂದನೂ ಬರ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತುಂಬ ಹೆಗ್ಗಳಿಕೆನ ಪಡ್ ಪಡ್ಕೊಂಡಿರೋ ಒಂದು ಪ್ರದರ್ಶನ ಇದು. ಸೊ ಐಮಾ ಮಾಡ್ತಿರೋ ಕೆಲಸ ಜಾಗತಿಕ ಮಟ್ಟದಲ್ಲೇ ಇದೆ.